ಕೋಲಾರಜಿಲ್ಲೆ ಮಾಲೂರು ತಾಲೂಕಿನ ಹುಣಸಿಕೋಟೆ ನಿವಾಸಿ ಮತ್ತು ನೂತನವಾಗಿ ಕೋಲಾರ ಜಿಲ್ಲಾ ಡಿಸಿಸಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಹುಣಸಿಕೋಟೆ ವಿನೋದ್ ಕುಮಾರ್ ಗೌಡ್ರು ವಿವಾಹ ವಾರ್ಷಿಕೋತ್ಸವ ಮತ್ತು ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ರು. ಹುಣಸಿಕೋಟೆಯ ಸ್ವಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾಲೂರು ಶಾಸಕರಾದ ಕೆವೈ ನಂಜೇಗೌಡ ಅವರಿಗೆ ಜನ್ಮದಿನದ ಮತ್ತು ರತ್ನಮ್ಮ ನಂಜೇಗೌಡ ದಂಪತಿಗಳಿಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೋರಿ ದೇವರು ಅವರಿಗೆ ಆರೋಗ್ಯ, ಅಂತಸ್ತು, ಕೀರ್ತಿ, ಉನ್ನತ ಸ್ಥಾನ ನೀಡುವಂತಾಗಲಿ ಎಂದರು.
ಹಾಂ ಸರ್, ಸ್ಟಾರ್ಟ್ ಮಾಡಿ.
ನಮಸ್ಕಾರ. ಮಾನ್ಯ ಮಾಲೂರು ಶಾಸಕರಾದ ಕೆ ಒನ್ ನಂಜೇಗೌಡರಿಗೂ ಮತ್ತು ನಮ್ಮ ಅಕ್ಕನವರಾದ ಶ್ರೀಮತಿ ರತ್ನಮ್ಮ ನಂಜೇಗೌಡರಿಗೂ ನಲವತ್ತು ನಲವತ್ತು ವರ್ಷ ದಾಟಿ ನಲವತ್ತೊಂದನೇ ವರ್ಷಕ್ಕೆ ಅವರು ವಿವಾಹ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ.
ಸ್ವಲ್ಪ ರೈಸ್.
ಅವರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಅದೇ ರೀತಿ ನಾಳೆ ಮಾನ್ಯ ಶಾಸಕರಾದ ನಂಜೇಗೌಡರಿಗೂ ಅರವತ್ತು ವರ್ಷಗಳು ವಸಂತಗಳನ್ನು ತುಂಬಿ ಅರವತ್ತೊಂದನೇ ವರ್ಷಕ್ಕೂ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ. ಅವ್ರಿಗೂ ನಮ್ಮ ಕುಟುಂಬದ ಪರವಾಗಿ, ಆರ್ ಕೃಷ್ಣೇಗೌಡ ಮತ್ತು ವೆಂಕಟೇಶ್ ಗೌಡ ಅವರ ಕುಟುಂಬದ ಪರವಾಗಿ, ಅವ್ರ ಕುಟುಂಬಕ್ಕೆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತುಂಗಕ್ಕೆ, ರಾಜಕಾರಣದಲ್ಲಿ ಇನ್ನೂ ಉತ್ತುಂಗಕ್ಕೆ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.